ಸೊ ಗೆಳೆಯರೆ, ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ಚಾನಲಲ್ಲಿ ನೋಡಿ ಫಸ್ಟ್ ಟೈಮ್ ನಾನು ನನ್ನ ಕನ್ನಡ ಲ್ಯಾಂಗ್ವೇಜ್ನಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದಕ್ಕಿಂತ ಮೊದಲು ಏನಪ್ಪ ಅಂತಂದರೆ ನನ್ನ ಈ ಚಾನಲಲ್ಲಿ ನಾಲ್ಕುನೂರು ನಾಲ್ಕುನೂರ ಐವತ್ತು ಪ್ಲಸ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಅವು ಎಲ್ಲ ವೀಡಿಯೋಗಳು ಏನಪ್ಪ ಅಂತಂದರೆ ಹಿಂದಿ ಲ್ಯಾಂಗ್ವೇಜ್ನಲ್ಲಿ ನಾನು ವಿಡಿಯೋ ಮಾಡಿದ್ದೀನಿ. ಓಕೆ, ಸೊ ಫಸ್ಟ್ ಟೈಮ್ ಎರಡು ಸಾವಿರ ಇಪ್ಪತ್ತೈದರ ಇದು ಫಸ್ಟ್ ಟೈಮ್ ನಾನು ಕನ್ನಡ ಲ್ಯಾಂಗ್ವೇಜ್ನಲ್ಲಿ ವಿಡಿಯೋ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ವಿಡಿಯೋನಲ್ಲಿ ನಾನು ಏನೇನು ತಪ್ಪು ಮಾತಾಡಿದ್ದೀನಿ ಏನಿಲ್ಲ ಅದು ನನಗೂ ಗೊತ್ತಿಲ್ಲ. ಓಕೆ, ಸೊ ಎಡಿಟ್ ಮಾಡೋ ಟೈಮಿಗೆ ನಾನು ನೋಡಿಲ್ಲ. ಸೊ ಎಲ್ಲಾದರೂ ಏನಾದರೂ ತಪ್ಪು ಮಾತುಗಳನ್ನು ನಾನು ಆಡಿದರೆ ನನಗೆ ಕ್ಷಮಿಸಬೇಡಿ. ಓಕೆ, ಸೊ ಯಾಕಪ್ಪ ಅಂತಂದರೆ ಫಸ್ಟ್ ಟೈಮ್ ನಾನು ನನ್ನ ಲ್ಯಾಂಗ್ವೇಜ್ನಲ್ಲಿ ಮಾತಾಡ್ತಾ ಇದ್ದೀನಿ, ಅದು ನನಗೂ ಗೊತ್ತಿಲ್ಲ ಏನೇನು ತಪ್ಪಾಗಿದೆ ಅಂತ. ಬಟ್ ನನ್ನಿಂದ ಎಷ್ಟು ನಾನು ಕನ್ನಡ ಲ್ಯಾಂಗ್ವೇಜ್ನಲ್ಲಿ ಮಾತಾ ಆಡಲಿಕ್ಕೆ ನನಗೆ ಬರುತ್ತೆ ಅಂತ ಅಷ್ಟು ನಾನು ಆಡಿ ನಿಮಗೋಸ್ಕರ ನಾನು ಒಂದು ಕಾಂಟೆಂಟ್ ನಾನು ಕೊಟ್ಟಿದ್ದೀನಿ. ಸೊ ಒಂದು ಹೆಲ್ಪ್ ನಿಮ್ಮ ಕಡೆಯಿಂದ ನನಗೆ ಬೇಕು. ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲ್ ಮ್ಯಾಗೆ ಫಸ್ಟ್ ಟೈಮ್ ಬಂದಿರಪ್ಪ ಅಂತಂದರೆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನಾವು ಮಾತಾಡ್ತಾ ಇದ್ದೀನಿ I P L ಎರಡು ಸಾವಿರ ಇಪ್ಪತ್ತೈದರ ವೇಳಾಪಟ್ಟಿ ಏನಿದೆಯಲ್ಲ ಅದು ಯಾವಾಗ ಬರುತ್ತೆ ಅಂತ ಅದು ನಮ್ಮ ಅದು ನಮಗೆ ಅದು ಇನ್ನೂ ಗೊತ್ತಾಗಿಲ್ಲ. ಓಕೆ, ಎರಡು ಸಾವಿರ ಇಪ್ಪತ್ತೈದರ I P L ಆವೃತ್ತಿ ಯಾವಾಗ ಶುರು ಆಗುತ್ತೆ, ಯಾವ ಡೇಟ್ನಲ್ಲಿ ಶುರು ಆಗುತ್ತೆ, ಸೊ ಅದು ನಮ್ಗೆ ಗೊತ್ತಿದೆ. ಹದಿನಾಲ್ಕು ಮಾರ್ಚ್ ನಮಗೆ ಒಂದು ಡೇಟ್ ಡೆಡ್ಲೈನ್ ಬಂದಿದೆ ಬಿ ಸಿ ಸಿ I ಕಡೆಯಿಂದ. ಹದ್ ಹದಿನಾಲ್ಕು ಮಾರ್ಚ್ಗೆ ನಮಗೆ I P L ಆವೃತ್ತಿ ಶುರು ಆಗ್ತಾಯಿದೆ, ಅದು ಗೊತ್ತಿದೆ. ಬಟ್ I P L ವೇಳಾಪಟ್ಟಿ ಶೆಡ್ಯೂಲ್ ಅಂತ ಇರುತ್ತೆ, ಅದು ವೇಳಾಪಟ್ಟಿ ಯಾವ ಡೇಟಿಗೆ ಯಾವ ಮ್ಯಾಚ್ ಆಗುತ್ತೆ ಅದು ನಮಗೇನೋ ಗೊತ್ತಾಗಿಲ್ಲ. ಓಕೆ, ಸೊ ಇದ್ರ ಬಗ್ಗೆ ನಾವು ಮಾತಾಡೋಣ ಈ ವಿಡಿಯೋನಲ್ಲಿ. ನೀವು I P L ನೋಡೋಕ್ಕೆ ಹುಚ್ಚಾಗ್ತಾ ಇದ್ದೀರಾ, ಎರಡು ಸಾವಿರ ಇಪ್ಪತ್ತೈದರ I P L ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೀರಾ ಅಂತಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂತಂದರೆ I P L ಎರಡು ಸಾವಿರ ಇಪ್ಪತ್ತೈದರ ಒಂದು ಸಣ್ಣ ಸಣ್ಣ ಒಂದು ಚಿಕ್ಕ ಚಿಕ್ಕ ಏನಾದರೂ ಒಂದು ಅಪ್ಡೇಟ್ ಬಂತು, ನ್ಯೂಸ್ ಬಂತು ಅಂದರೆ ನಾವು ಈ ವಿಡಿಯೋ ಮುಖಾಂತರ ನಿಮಗೆ ಕೊಡ್ತೀವಿ. ಓಕೆ, ಸೊ ಅದಕ್ಕೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಫಸ್ಟ್ ಆಫ್ ಆಲ್ ಆಗಿ ನಮ್ಮ ಮಾತಾಡೋಣ. ಇಲ್ಲಿ ನೋಡಿ, ಎರಡು ಸಾವಿರ ಇಪ್ಪತ್ತೈದರ I P L ಆವೃತ್ತಿ ಏನಿದೆ ಅಲ್ಲ ಅದು ಯಾವಾಗ ಶುರು ಆಗುತ್ತೆ ಅಂತ ನಮ್ಗೆ ಗೊತ್ತು. ಡೇಟ್ ಒಂದು ಡೆಡ್ಲೈನ್ ಡೇಟ್ ಬಂದಿದೆ ಬಿ ಸಿ ಸಿ I ಕಡೆಯಿಂದ. ಹದಿನಾಲ್ಕು ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದಕ್ಕೆ ನಮಗೆ ಫಸ್ಟ್ ಮ್ಯಾಚ್ ಅಂದರೆ ನಮಗೆ ಫಸ್ಟ್ ಮ್ಯಾಚ್ ನೋಡಲಿಕ್ಕೆ ಸಿಗುತ್ತೆ. ಹದಿನಾಲ್ಕು ಮಾರ್ಚ್ಗೆ ನಮಗೆ I P L ಎರಡು ಸಾವಿರ ಇಪ್ಪತ್ತೈದರ ಆವೃತ್ತಿ ಶುರು ಆಗ್ತಾ ಇದೆ ಅಂತ ನಮಗಿದು ಗೊತ್ತಿದೆ. ಬಟ್ ಏನು ವೇಳಾಪಟ್ಟಿ ಇದರ ಯಾವ ಡೇಟಿಗೆ ಯಾವ ಮ್ಯಾಚ್ ಆಗುತ್ತೆ ಅಂತ ಅದು ನಮ್ಗೆ ಗೊತ್ತಿಲ್ಲ. ಹದಿನಾಲ್ಕು ಮಾರ್ಚ್ಗೆ I P L ಆವೃತ್ತಿ ಶುರು ಆಗುತ್ತೆ, ಆದರೆ ಹದಿನೈದು ಮಾರ್ಚ್ಗೆ ಯಾವ ಮ್ಯಾಚ್ ಇರುತ್ತೆ, ಹದಿನಾರು ಮಾರ್ಚ್ ಮಾರ್ಚ್ಗೆ ಯಾವ ಮ್ಯಾಚ್ ಇರುತ್ತೆ ಅದು ನಮ್ಗೆ ಗೊತ್ತಿಲ್ಲ. ಸೊ ವೇಳಾಪಟ್ಟಿ ಬಗ್ಗೆ ನಾವು ಮಾತಾಡೋಣ. ಇಲ್ಲಿ ನೋಡಿ, ವೇಳಾಪಟ್ಟಿ ಏನಪ್ಪ ಅಂತಂದರೆ ಇದ್ರ ಬಗ್ಗೆ ನಾನು ನಿಮಗೆ ಬಹಳ ವಿಡಿಯೋನಲ್ಲಿ ಹೇಳಿದ್ದೀನಿ, ಬಟ್ ನಾನು ಹಿಂದಿ ಲ್ಯಾಂಗ್ವೇಜ್ನಲ್ಲಿ ಹೇಳಿದ್ದೀನಿ. ಯಾರಾದರೂ ಈ ಕನ್ನಡ ಲ್ಯಾಂಗ್ವೇಜ್ದವರು ವಿಡಿಯೋ ಏನು ಓಡ್ಲತ್ತಾರೆ ಅಂತಂದ್ರೆ ನೋಡ್ರಿ, ನಾನು ನಿಮಗೆ ಹೇಳ್ತೀನಿ. ಸೊ ಏನು ಅಪ್ಡೇಟ್ ಇದೆ ಏನಿಲ್ಲ ಅದೇ ನಾನು ನಿಮಗೆ ಹೇಳ್ತೀನಿ. ಬಾಕಿ ಏನಪ್ಪ ಅಂತಂದರೆ ಇದು ಫೇಕು ಗೀಕು ಒಳಗಡೆ ನಾವು ಹೋಗಲ್ಲ. ಸೊ ಫೇಕ್ ಬಗ್ಗೆ ನಾನು ಹೇಳಲ್ಲ. ಏನು ರಿಯಾಲಿಟಿ ಇದೆ, ಬಿ ಸಿ ಸಿ I ಕಡೆಯಿಂದ ಏನು ಅಪ್ಡೇಟ್ ಬಂದಿದೆ ನಾನು ಅದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ಸೊ ಕೇಳಿ ಕಿವಿ ಕೊಟ್ಟು. ಎರಡು ಸಾವಿರ ಇಪ್ಪತ್ತ ನಾಲ್ಕರ ಏನು ವೇಳಾಪಟ್ಟಿ ಇತ್ತಲ್ಲ ಅದ್ರ ಬಗ್ಗೆ ನಿಮಗೆ ನಾನು ಹೋದ ವರ್ಷ ಒಂದು ಅಪ್ಡೇಟ್ ಕೊಟ್ಟಿದ್ದೆ. ಫೆಬ್ರವರಿ ನೋಡಿ ಎರಡನೇ ವೀಕು ಇಲ್ಲವ ಅಂದರೆ ಮೂರನೇ ವೀಕು ರಿಲೀಸ್ ಆಗ್ತಾಯಿದೆ ವೇಳಾಪಟ್ಟಿ ಅಂತ ನಿಮಗೆ ನಾನು ಹೇಳಿದ್ದೀನಿ. ಬಟ್ ಈ ವರ್ಷ ಎರಡು ಸಾವಿರ ಇಪ್ಪತ್ತೈದರ I P L ಏನು ವೇಳಾಪಟ್ಟಿ ಇದೆಯಲ್ಲಪ್ಪ ಅಂತಂದರೆ ಈ ವರ್ಷ ನೋಡಿ ಫೆಬ್ರವರಿ ಎರಡನೇ ವೀಕು ಅಥವಾ ಇಲ್ಲ ಅಂತಂದರೆ ಒಂದನೇ ವೀಕಿಗೆ ನಿಮಗೆ ipl ವೇಳಾಪಟ್ಟಿ ನೋಡೋಕ್ಕೆ ಸಿಗುತ್ತೆ. ಯಾಕಪ್ಪ ಅಂತಂದರೆ ಈಟ್ ಜಲ್ದಿ ಇಷ್ಟು ಬೇಗ ಯಾಕೆ ಸಿಗುತ್ತೆ ಅಂತಂದರೆ ನೋಡಿ, ಎರಡು ಸಾವಿರ ಇಪ್ಪತ್ತೈದರ ಏನು ipl ಆವೃತ್ತಿ ಇದೆಯಲ್ಲ ಅದು ಹದಿನಾಲ್ಕು ಮಾರ್ಚ್ಗೆ ಶುರು ಆಗ್ತಾ ಇದೆ. ಸೊ ಅದಕ್ಕಾಗಿ ಬಹಳ ನಿಮಗೆ ಜಲ್ದಿ ಸಿಗ್ತದೆ. ಓಕೆ, ಸೊ ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೆ ಅಥವಾ ಎಲ್ಲ ಕ್ರಿಕೆಟ್ ipl ಫ್ಯಾನ್ಸ್ಗಳಿಗೆ ಬಹಳ ಇದು ಸಿಹಿ ಸುದ್ದಿ ಇದೆ. ಯಾಕಪ್ಪ ಅಂತಂದರೆ ಈ ಬಾರಿಯ ipl ಆವೃತ್ತಿ ಎರಡು ಸಾವಿರ ಇಪ್ಪತ್ತೈದರ ipl ಆವೃತ್ತಿ ಏನಪ್ಪ ಅಂತಂದರೆ ಹದಿನಾಲ್ಕು ಮಾರ್ಚ್ಗೆ ಶುರು ಆಗ್ತಾ ಇದೆ. ಅಂದರೆ ಬಹಳ ಬೇಗವಾಗಿ ಶುರು ಆಗ್ತಾ ಇದೆ. ಸೊ ಅದಕ್ಕಾಗಿ B C C I I P L ವೇಳಾಪಟ್ಟಿ ಏನಿದೆಯಲ್ಲ, ಎರಡು ಸಾವಿರ ಇಪ್ಪತ್ತೈದರ ವೇಳಾಪಟ್ಟಿ ಏನಿದೆ ಅಲ್ಲ, ipl ಯಾವ ಡೇಟಿಗೆ ಯಾವ ಮ್ಯಾಚ್ ಆಗುತ್ತೆ ಅಂತ, ಸೊ ಅದನ್ನು ಫೆಬ್ರವರಿ ಫಸ್ಟ್ ವೀಕ್ ಒಳಗಡೆ ರಿಲೀಸ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಯಾಕಂತಂದರೆ ನಾನು ನಿಮಗೆ ಹೇಳಿಬಿಟ್ಟೆ ipl ಎರಡು ಸಾವಿರ ಇಪ್ಪತ್ತೈದರ ಆವೃತ್ತಿ ಹದಿನಾಲ್ಕು ಮಾರ್ಚ್ಗೆ ಶುರು ಆಗ್ತೈತೆ. ಸೊ ಅದಕ್ಕಾಗಿ ಫೆಬ್ರವರಿ ಫಸ್ಟ್ ವೀಕ್ ಒಳಗಡೆ ipl ವೇಳಾಪಟ್ಟಿ ಏನಿದೆಯಲ್ಲ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಅದಕ್ಕಾಗಿ ಎಲ್ಲ ಟೀಮ್ಗಳಿಗೆ ಅದು ಏನೋ ಶೆಡ್ಯೂಲ್ ಇರುತ್ತೆ ಅಲ್ಲ, ಸೊ ಆ ಟೀಮ್ಗೆ ಅವರು ಶೆಡ್ಯೂಲ್ ಕೊಡ್ತಾರೆ. ಸೊ ಎಲ್ಲ ಟೀಮ್ಗಳು ipl ಹತ್ತು ಫ್ರೆಂಚೈಸಿಗಳು ತನ್ನ ಏನು ಪ್ರಾಕ್ಟೀಸ್ ಕ್ಯಾಂಪ್ ಇರ್ತೇವೆ ipl ಮೊದಲನೇಕ್ಕಿಂತ ಅವರೇನು ಪ್ರಾಕ್ಟೀಸ್ ಕ್ಯಾಂಪ್ ಇರ್ತಲ್ಲ, ಪ್ರಾಕ್ಟೀಸ್ ಕ್ಯಾಂಪ್ಗಳನ್ನು ಅವರು ಶುರು ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ. ಸೊ ಇದಕ್ಕಾಗಿ ಬೇಗವಾಗಿ ipl ಶುರು ಮಾಡ್ತಾ ಇದ್ದಾರೆ ಈ ಈ ಸಾರಿ ipl ಅನ್ನು B C C I. So ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೆ ಬಹಳ ಇದು ಸಿಹಿ ಸುದ್ದಿ ಇದೆ. ಸೊ ನೀವು ipl ಗೋಸ್ಕರ ಬಹಳ ಕಾಯ್ತಾ ಇದ್ದೀರಿ ಅಂತಂದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. I P ಎಲ್ನಿಂದ ipl ಕಡೆಯಿಂದ ಏನು ಚಿಕ್ಕ ಒಂದು ಅಪ್ಡೇಟ್ ಬರುತ್ತಲ್ಲ, ನಾವು ಈ ವಿಡಿಯೋ ಮುಖಾಂತರ ನಿಮಗೆ ಅಪ್ಡೇಟ್ ಕೊಡ್ತೀವಿ. ಓಕೆ, ಸೊ ಫಟಾಫಟ್ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.